ನಮ್ಮ ದುಡ್ಡು ಅಂತ ಹೇಳೋದು ನಮಗೆ ಕಂಪ್ಯೂಟ್ರಲ್ಲಿ ಅಥವಾ ಫೋನಲ್ಲಿ ಕಾಣ್ತಿರುವ ಅಂಕಿ ಮಾತ್ರ ಆಗ. ಎಲ್ರಿಗೂ ನಮಸ್ಕಾರ. ಈ ವೇದಿಕೆಯಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಸಿಗುತ್ತೋ ಇಲ್ವೋ ಅಂತ ಗೊತ್ತಿರಲಿಲ್ಲ, ಅಷ್ಟು ಮಂದಿ ಮಾತಾಡಿದ್ದಾರೆ. ಎರಡನೇ ಡೌಟ್ ಇತ್ತು, ನೀವೆಲ್ಲ ಇಷ್ಟೊತ್ತು ಇರ್ತೀರಾ ಇಲ್ವೋ ಅಂತ. ಬಟ್ ಎಲ್ರಿಗೂ, ಇವತ್ತು ಎಲ್ಲಿ ನಿಜವಾಗ್ಲೂ ಭಾಳ ಹೊಸ ವೀಕ್ಷಕರು ಈ ಸಭೆಯಲ್ಲಿರುವವರು ಮತ್ತು ವೇದಿಕೆಯಲ್ಲಿರುವವರೆಲ್ಲ ನಾನು ನಿತ್ಯವೂ ನೋಡುವಂಥ ಸಭೆ ಅಲ್ಲ. ನಾನು ವಾರಕ್ಕೆ ಒಂದೋ ಎರಡೋ ಪುಸ್ತಕ ಬಿಡುಗಡೆಗೆ ಕಡ್ಡಾಯವಾಗಿ ಹಾಜರಾಗ್ತೀನಿ. ಬಟ್ ಅಲ್ಲಿ ನೋಡುವಂಥ ವ್ಯಕ್ತಿಗಳು ಕೆಲವರಿದ್ದಾರೆ, ಬಟ್ರೆ ಎಲ್ಲ ಹೊಸ ಓದುಗರಿದ್ದಾರೆ, ಹೊಸಬರಿದ್ದೀರಿ ಎಲ್ಲ. ಬಹುಶಃ Bhagirata ನ ಮೇಲೆ ಪ್ರೀತಿಗೆ ಬಂದವರು ಅಂತ ಅನಿಸುತ್ತೆ. Bhagirata ಇದೇ ಸಂಪಾದನೆ ಚಿತ್ರರಂಗದಲ್ಲಿ. ಬಟ್ ವೇದಿಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಇವತ್ತು ವೇದಿಕೆಯಲ್ಲಿರುವ ಎಲ್ಲರೂ ಕೂಡ ಬರಹಗಾರರು, ಅಂದರೆ ಬರೆಯುವ ಕೆಲಸಕ್ಕೆ ಸಂಬಂಧ ಇರುವಂಥವ್ರು. ಒಬ್ಬರು ಕವಿತೆ ಬರೀತಾರೆ, ಒಬ್ಬರು ಕತೆ ಬರೀತಾರೆ, ಒಬ್ಬರು ಕಾದಂಬರಿ, ಹೀಗೆ ಎಲ್ಲರೂ ಕೂಡ ಅಕ್ಷರದ ನಂಟಿರುವವರನ್ನು ಕರೆಸಿದ್ದೀರಿ. ಇದು ಬಹಳ ಮುಖ್ಯವಾದ್ದು ಅಂತೇಳಿ. ಅಂದರೆ ನಾವು ಏನೋ ಪ್ರಚಾರ ಇರಬೇಕು ಇದು ಅಂಥೇಳಿ ಬೇರೆಯವರು ಕರೆಸದೆ ಒಂದು ಅಕ್ಷರದ ನಂಟಿರುವವರ, ಅವರ ಜಗತ್ತಲ್ಲಿರುವವ್ರನ್ನ ಕರೆಸಿದ್ದಾರೆ. ಎರಡನೇದು, ನಾನು 21 ಕಾದಂಬರಿ ಬರೆದಿದ್ದೀನಿ. 22ನೇ ಕಾದಂಬರಿ ಬರೆಯೋ ಹೊತ್ತಿಗೆ ಸಹ ಅದು ಒಂದು ಭಯ ಇರುತ್ತೆ. ನಮ್ಮ ಪ್ರಕಾಶಕರಿಗೆ ಹೋಗಿ ಕೇಳ್ತೀನಿ, ಅವರು ಒಂದು 120 ಪುಟ ಬರೀರಿ ಸರ್ ಅಂತಾರೆ. ಇಲ್ಲ ಒಂದು 140 200 ಪುಟ ಆಗುತ್ತೆ ಅಂದರೆ, ಸರ್ ಬೇಡ ಸರ್ ಅಷ್ಟು ಬರೀಬೇಡಿ ಅಂತ. ಆದರೆ 405 ಪುಟದ ಕಾದಂಬರಿಯನ್ನು ಮೊದಲ ಕಾದಂಬರಿಯಾಗಿ ಬರೆದು ಅದನ್ನು ನಮ್ಮ ಲಕ್ಷ್ಮೀಕಾಂತ್ ಅವರು ಪ್ರಕಟಣೆ ಮಾಡಿ, ಇವರ ಧೈರ್ಯ ಮತ್ತು ಅದನ್ನು ಪ್ರಕಟಣೆ ಮಾಡುವಂಥ ಲಕ್ಷ್ಮೀಕಾಂತ್ರವರ ಧೈರ್ಯ ಎರಡಕ್ಕೂ ಅಭಿನಂದನೆ ಹೇಳಲೇಬೇಕು. ಯಾಕಂದರೆ ಈ ದಪ್ಪದ ಕಾದಂಬರಿಯನ್ನು ಮೊದಲ ಕಾದಂಬರಿ ಆ ಲೇಖಕದನ್ನು ಪ್ರಕಟ ಮಾಡಿದ್ದಾರೆ. ಇದು ನಿಜವಾಗ್ಲೂ ದೊಡ್ಡ ಕೆಲಸ. ಆಮೇಲೆ ಭಾಳ ಸುಂದರವಾಗಿ ತಂದಿದ್ದಾರೆ ಈ ಪುಸ್ತಕ ನೋಡಿದ್ರೆ. ನನಗೆ ಇದರ ಹೆಸರನ್ನು ಓದಿ ಇದರ ಕಾದಂಬರಿಯನ್ನು ಓದಿದಾಗ ಅನಿಸಿದ್ದೇನೆಂದರೆ, Amoeba ಅಂತ ಹೇಳಿದ್ರಲ್ಲ, ಅಮೀಬಾದ ರೀಪ್ರೊಡಕ್ಷನ್ ಸಿಸ್ಟಮ್ ಇದೆ, ಅದಕ್ಕೆ ಬೈನರಿ ಫಿಷನ್ ಅಂತ ಕರೀತಾರೆ. ಅಂದರೆ ಒಂದು ಅಮೀಬಾನ ಎರಡಾಗಿ ಹೊಡೆದ್ರೆ ಎರಡಾಗ್ಬಿಡುತ್ತೆ, ನಾಲ್ಕಾಗಿ ಹೊಡೆದ್ರೆ ನಾಲ್ಕು, ಹಿಂಗಾಗ್ತಾ ಹೋಗುತ್ತೆ. ಅದರಲ್ಲಿ ಅದು ಯೂನಿಸೆಲ್ಲರ್, ಅದು ಒಂದೇ. ಈ ಬೈನರಿ ಸಿಸ್ಟಮ್ ಇದೆಯಲ್ಲ, ಇವರು ಇವತ್ತು ಏನು ಅದನ್ನು ಬಿಟ್ಕಾಯಿನ್ ಅಂತ ಹೇಳ್ತಾರಲ್ಲ, ಅಥವಾ ಯಾವುದು ನಾವು ಇವತ್ತು ಡಿಜಿಟಲ್ ವರ್ಲ್ಡ್ ನೋಡ್ತಿಲ್ಲ, ಅದು ಬೈನರಿ ಸಿಸ್ಟಮ್. ಅಲ್ಲಿ ಬೈನರಿ ಫಿಷನ್ ಆಗ್ತಾ ಹೋಗುತ್ತೆ. ಅದು ಯಾರೋ ಅಂದರೆ ಅದನ್ನು ಯಾರೂ ಮಾಡಬೇಕಾಗಿಲ್ಲ, ತನ್ನಿಂದ ತಾನೇ ಒಂದಿದ್ದಿದ್ದು ಎರಡು, ಎರಡಿದ್ದದ್ದು ನಾಲ್ಕು ಆಗ್ತಾ ಹೋಗುತ್ತೆ. ಸೊ ಅದೇ ಆ ರೀತಿಯಾಗಿ ಈ ಕಾದಂಬರಿಗೆ ಮತ್ತು ಇವರು ಹೇಳುವ ವಿಚಾರಗಳಿಗೆ ಭಾಳ ಹತ್ತಿರದ ಸಂಬಂಧ ಇದೆ ಅನಿಸ್ತು. ಆಮೇಲೆ ಎರಡನೇದಾಗಿ ನಾನು ಇವರಿಬ್ಬರು ಆಡಿದ ಮಾತಿಗೆ ಮತ್ತೆ ಬರ್ತೀನಿ. ನಾನು ಮಧ್ಯದಲ್ಲಿ ಕೂತಿದ್ದೆ, ಇವರು ಕಾದಂಬರಿಯನ್ನು ಹೊಗಳಬೇಡಿ ಅಂದರು, ಅವರು ಹೊಗಳಿ ಅಂತ ಹೇಳಿದರು. ಮಧ್ಯೆ ಇರುವಂಥ ನಮ್ಮ ನಿಮಗೆ ಏನಾಗಬೇಕು, ಏನು ಅನ್ನಿಸ್ಬೇಕು ಅಂತೇಳಿ. ಬಟ್ ನಾನು ಲೇಖಕರಿಗೆ ಒಂದು ಮಾತು ಏನು ಹೇಳೋದಂದರೆ, ನಿಮ್ಮ ಕಾದಂಬರಿಯ ಬಗ್ಗೆ ಬರುವ ಎಲ್ಲ ಹೊಗಳಿಕೆಗಳನ್ನು ಅನುಮಾನದಿಂದ ನೋಡಿ ಮತ್ತು ಓದುಗರಿಗಳನ್ನು ಭಾಳ ಮುಕ್ತವಾಗಿ ಸ್ವೀಕರಿಸಿ, ಹೊಗಳಿಕೆ ನಿಜ ಅಂತ ಸ್ವೀಕರಿಸಿ. ಆಮೇಲೆ ನಿಮ್ಮ ಬಗ್ಗೆ ಬರುವ ಎಲ್ಲ ಟೀಕೆಗಳನ್ನು ನಿಜ ಅಂತ ತಿಳ್ಕೊಳ್ಳಿ. ಓದುಗರು ಎಲ್ಲ ಕೃತಿಯ ಬಗ್ಗೆ ಬರುವ ಟೀಕೆಗಳನ್ನು ನಂಬಲಿಕ್ಕೆ ಹೋಗಬೇಡಿ, ಸರಿ ಹೋಗುತ್ತೆ ಅಲ್ಲಿಗೆ. ನಾನೇನು ಮಾಡ್ತೀನಿ ಅಂದರೆ, ಸಿನಿಮಾ ನೋಡಬೇಕು ಅನಿಸಿದರೆ ಆ ಸಿನಿಮಾದ ಬಗ್ಗೆ ಯಾರ ಮಾತು ಕೇಳೋಕ್ಕೋಗಲ್ಲ. ಫಸ್ಟ್ ಡೇ ಫಸ್ಟ್ ಶೋ ಅಂತ ಒಂದು ಕಾನ್ಸೆಪ್ಟ್ ಇದೆ ನೋಡಿ, ಅಲ್ಲಿ ಹೋಗಿ ನೋಡಿದಾಗಲೇ ನಿಮಗೆ ಬಹಳ ಪ್ರಾಮಾಣಿಕವಾದ ಮುಗ್ಧವಾದ ಸಿನಿಮಾವನ್ನು ನೋಡೋಕ್ಕಾಗೋದು. ಯಾರನ್ನಾರು ಒಬ್ಬನ ಕೇಳಿದರೆ ಅವನು ನೂರು ತರಲೆ ಹೇಳ್ತಾನೆ ಅವನು, ಸಿನಿಮಾ ಚೆನ್ನಾಗಿದೆ, ಚೆನ್ನಾಗಿಲ್ಲ ಸರ್, ಅದು ಚೆನ್ನಾಗಿಲ್ಲ. ಗೊತ್ತಿಲ್ಲದವರೆಲ್ಲ ಎಡಿಟಿಂಗ್ ಚೆನ್ನಾಗಿಲ್ಲ ಅಂತ ಹೇಳಕ್ಕೆ ಶುರು ಮಾಡ್ತಾರೆ, ಗೊತ್ತಿಲ್ಲದವರೆಲ್ಲ ಇನ್ನೇನೋ ಹೇಳಕ್ಕೆ ಶುರು ಮಾಡ್ತಾರೆ, ಆ್ಯಕ್ಟಿಂಗ್ ಚೆನ್ನಾಗಿಲ್ಲ ಇಂದ ಹಿಡಿದು ಆ್ಯಕ್ಟಿಂಗ್ ಸಾಮಾನ್ಯ, ಕತೆ ಚೆನ್ನಾಗಿಲ್ಲ, ಸ್ಕ್ರೀನ್ ಪ್ಲೇ ಚೆನ್ನಾಗಿಲ್ಲ, ಯಾರಿಗೂ ಗೊತ್ತಿರಲ್ಲ ಅದು. ಸೊ ಹೀಗಾಗಿ ಯಾರನ್ನೂ ಕೇಳಬಾರ್ದು ಓದುವ ಮುಂಚೆ. ಅದನ್ನು ಹೇಳಿದ್ರಿ ಅವರು, ಓದುವ ಮುಂಚೆ ಮತ್ತು ಸಿನಿಮಾ ನೋಡುವ ಮುಂಚೆ ಯಾರ ಮಾತನ್ನು ಕೇಳಬಾರ್ದು ಅಂತ. ಯಾಕೆಂದರೆ ನಮಗೆ ಗೊತ್ತಿರುತ್ತೆ ಯಾವ ನಮ್ಮ ಇಷ್ಟಗಳೇ ಬೇರೆ ಇರ್ತವೆ, ನನ್ನ ಆಸಕ್ತಿಗಳೇ ಬೇರೆ ಇರ್ತವೆ. ಹೀಗಾಗಿ ನಾನು ಒಂದು ಸಿನಿಮಾವನ್ನು ನೋಡುವಾಗ ಬಹಳ ಮುಕ್ತವಾಗಿ ಹೋಗಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿಕೊಂಡು, ಅಥವಾ ಫಸ್ಟ್ ಡೇ ಫಸ್ಟ್ ಶೋ ನೋಡದೇ ಇದ್ದರೆ ಅದನ್ನು ಎಲ್ಲೂ ಕೂಡ ಅದರ ವಿಮರ್ಶೆಯನ್ನು ಓದದೆ ನಾನು ಹೋಗಿಕೊಂಡು ಸಿನಿಮಾ ನೋಡ್ಕೊಂಬರ್ತೀನಿ. ಆ ಸಿನಿಮಾ ನೋಡಬೇಕು ಅಂತಿದ್ದರೆ ಆ ಸೋಷಿಯಲ್ ಮೀಡಿಯಾ ನೋಡೋಕ್ಕೋಗಲ್ಲ. ಅಷ್ಟು ಸೋಷಿಯಲ್ ಮೀಡಿಯಾದಷ್ಟು ಕನ್ಫ್ಯೂಸಿಂಗ್ ಆಗಿ ನಮ್ಮನ್ನು ಕನ್ಫ್ಯೂಸ್ ಮಾಡುವಂಥದ್ದು ಬೇರೆ ಯಾವುದೂ ಇಲ್ಲ ಇವತ್ತು. ನನಗೆ ಇವರ ಕಾದಂಬರಿ ಯಾಕೆ ಇಷ್ಟ ಆಯಿತು ಅಂದರೆ, ಇದು ಕಾದಂಬರಿ ಅವರ ವಯಸ್ಸಲ್ಲಿ ಈ ಹೊಸ ಜಗತ್ತನ್ನು ಅವರು ಮುಟ್ಲಿಕ್ಕೆ ಹೋಗಿದ್ದಾರೆ. ಹೊಸ ಜಗತ್ತು ಯಾಕೆ ಅಂತ ಹೇಳಿದ್ರೆ, ನಾನು ಸ್ವಲ್ಪ ಹಳಬ, ನಾನು ಈಗಲೂ ಬ್ಯಾಂಕಿಗೆ ಹೋಗುವಂಥ ಪಾರ್ಟಿ. ಬ್ಯಾಂಕಿಗೆ ಹೋಗಿ ಮ್ಯಾನೇಜರ್ ಮುಂದೆ ಕೂತ್ಕೊಂಡು 1 ಲಕ್ಷ FD open ಮಾಡಬೇಕಾದ್ರೆ ಅವ್ರ ಮ್ಯಾನೇಜರ್ ಇರಬೇಕಲ್ಲಿ, ಅವರು ಅದು ಬರ್ಕೊಡ್ಬೇಕು ಚೆಕ್ಕು, ಅವರು ಒಂದು ಶೀಟಲ್ಲಿ ಅದನ್ನು ಬರೆದು ನನಗೆ ಸೈನ್ ಮಾಡಿ ಕೊಟ್ಟರೆ ಇದು ಗ್ಯಾರಂಟಿ ಅಂತ. ಅವ್ರು ಬೈತಾ ಇರ್ತಾರೆ, ಯಾಕೆ ಸರ್ ಇಲ್ಲಿ ಬರೋಕ್ಕೆ ಹೋಗ್ತಾರೆ, ಆನ್ಲೈನಲ್ಲಿ ಮಾಡಿ ಸರ್, ಪ್ರಿಂಟ್ಔಟ್ ತೊಗೊಂಡು ಮನೇಲಿ ಇಟ್ಕೊಳ್ಳಿ, ಇದು ಯಾಕೆ ಮಾಡ್ತೀರಾ ಹಿಂಗೆ ಅಂತ. ಇಲ್ಲ ಇಲ್ಲ, ನಾನು ನಿಮ್ಮನ್ನು ನಂಬ್ತೀನಿ, ನಾನು ಇಲ್ಲಿ ಪರ್ಮನೆಂಟ್ ಅಲ್ಲ, ನಾನು ಹೋಗ್ತೀನಿ ಪರ್ಮನೆಂಟ್ ಬ್ಯಾಂಕು, ನನ್ನ ನಂಬಬೇಡಿ ಅಂತಂದರೆ, ನಾವು ಬಂದಿರೋದು ಆ ಕಾಲದಿಂದ. ಅಂದರೆ ಬ್ಯಾಂಕು ಅಂದರೆ ಅಲ್ಲಿ ಮ್ಯಾನೇಜರ್ ಇರ್ತಾರೆ, ಆ ಮ್ಯಾನೇಜರ್ ನಮ್ಮ ಹತ್ರ ಚೆನ್ನಾಗಿ ಮಾತಾಡಿ ಕಾಫಿ ಕೊಟ್ಟು ಮಾತಾಡಿದರೆ ಅವನನ್ನು ನಂಬಬಹುದು ಅಂತ. ಬಟ್ ಇವರು ಬರೆದಿರೋ ಜಗತ್ತಿದೆಯಲ್ಲ, ಈ ಜಗತ್ತಿನಲ್ಲಿ ಯಾವ ಮಾನವ ಸಂಬಂಧಗಳು ಇರಲ್ಲ ಅಲ್ಲಿ. ಬಿಟ್ಕಾಯಿನ್ ಅಂತ ಹೇಳಿದರೆ ಅದನ್ನು ಯಾರು ಪ್ರಿಂಟ್ ಮಾಡ್ತಾರೋ ಅಥವಾ ಪ್ರಿಂಟ್ ಆಗುತ್ತೋ ಇಲ್ವೋ, ಅದಕ್ಕೊಂದು ಅಸ್ತಿತ್ವ ಇದೆಯೋ ಇಲ್ವೋ, ಅದು ಬರೀ ಡಿಜಿಟಲಿ ಮಾತ್ರ ಇರುತ್ತೋ. ಇವತ್ತು ಸಂಬಳ ಅಂದರೆ ನಮಗೆ ಯಾವುದೇ ಮಜಾ ಇಲ್ಲ ಸರ್. ಮುಂಚೆ ಸಂಬಳ ಬಂದಾಗ ಅದನ್ನು ಲೆಕ್ಕ ಹಾಕ್ತಾಯಿದ್ವಿ ಕೂತ್ಕೊಂಡು. ಇವತ್ತು ಅದು ಫೋನಲ್ಲಿ ಅಂಕಿಗಳಾಗಿ ಬರುತ್ತಷ್ಟೇ, ಈ ಅಮೌಂಟ್ ನಿಮಗೆ ಕ್ರೆಡಿಟ್ ಆಗಿದೆ ಅಂತ. ಅದನ್ನು ಯಾವತ್ತೂ ದುಡ್ಡೇ ನೋಡಿರಲ್ಲ ನಾವು. ಈ UPI ಬಂದ ನಂತರ ಅಂತೂ ದುಡ್ಡು ನೋಡೋದೇ ತಪ್ಪು ಹೋಗ್ಬಿಟ್ಟಿದೆ. ವಾಚ್ಮ್ಯಾನ್ ಕೂಡ ಸರ್ UPI ಮಾಡಿಬಿಡಿ ಅಂತ ಹೇಳ್ತಾನೆ, ಅಂದರೆ ಈ ಕಾರ್ ನಿಲ್ಲಿಸಿದಾಗ ದುಡ್ಡು ಕೊಡ್ಲಿಕ್ಕೆ ಇಲ್ದಿದ್ರೆ. ಸೊ ಹಿಂಗೆ ಈ ಮಟ್ಟಿಗೆ ನಮ್ಮ ದುಡ್ಡು ಅಂತ ಹೇಳೋದು ನಮಗೆ ಕಂಪ್ಯೂಟ್ರಲ್ಲಿ ಅಥವಾ ಫೋನಲ್ಲಿ ಕಾಣ್ತಿರುವ ಅಂಕಿ ಮಾತ್ರ ಆಗಿಬಿಟ್ಟಿದೆ. ಆ ಎಣಿಸುವಂಥ ಸುಖವೇ ಇಲ್ಲ. ಮೊದಲಾದರೆ ಏನಾಗ್ತಿತ್ತಂದರೆ, ನಾವು ಒಬ್ಬ ಸ್ವಲ್ಪ ವಯಸ್ಸಾದವರಿದ್ದ ಅಂಗಡಿಗೆ ಹೋಗ್ತಾ ಇದ್ವಿ, ಅವ್ರು ಚಿಲ್ಲರೆ ಕೊಡುವಾಗ 10 ರೂಪಾಯಿ ಜಾಸ್ತಿ ಕೊಡಲಿ ಅಂತ. ಇವತ್ತು ಅದು ನಡೆಯಲ್ಲ.
ಎಲ್ಲ ಕೂತ್ಕೊಂಡು. ಆಮೇಲೆ ಇವತ್ತು ಕೂಡ ನಾನು ಯಾರಿಗಾದ್ರೂ 100 ರೂಪಾಯಿ ಕಳಿಸ್ಬೇಕಿದ್ರೆ ಫಸ್ಟ್ 1 ರೂಪಾಯಿ ಕಳಿಸ್ತೀನಿ. 1 ರೂಪಾಯಿ ಕಳಿಸಿ ಸಿಕ್ತಾ ಅಂತ ಕೇಳಿ ಫೋನ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು. ಬಟ್ ಈ ಜಗತ್ತು ಎಷ್ಟು ಮುಂದುವರೆದಿದ್ರೆ ನನಗೆ ಯಾರೋ 1 ಲಕ್ಷ ಕಳಿಸೋರು ಹಂಗೆಲ್ಲ ಮಾಡಲ್ಲ, ಸೀದಾ ಕಳಿಸ್ಬಿಡ್ತಾರೆ. ಅಂದರೆ ಈ ಜಗತ್ತಿಗೂ ನಮಗೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಭಾಳ ಕಷ್ಟ ಇದೆ. ಈ ಹೊಂದಾಣಿಕೆ ಮಾಡಿಕೊಳ್ಳೋದು ಕಷ್ಟ ಇರುವಂಥ ಜಗತ್ತಿನ ಬಗ್ಗೆ ಅವರು ಬರೆದು ಅದನ್ನು ನಿಮಗೆ ತಲುಪಿಸಿ ಆ ಹೊಸ ಜಗತ್ತನ್ನು ಪರಿಚಯ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಧೈರ್ಯ ಬೇಕು. ಆ ಧೈರ್ಯವನ್ನು Bhagirata ಪ್ರಯತ್ನ Bhagirata ತೋರಿಸಿದ್ದಾರೆ. ಯಾಕಂದ್ರೆ ನಮಗೆ ಹೊಸ ಸಬ್ಜೆಕ್ಟನ್ನು ಟಚ್ ಮಾಡೋಕ್ಕೆ ಕ್ರಿಸ್ಟೋಫರ್ ನೆಲೋಲ್ನ ಸಿನಿಮಾಗಳನ್ನು ನೋಡ್ತಿದ್ದಾಗ ನಮಗೆ ಆ ಸಿನಿಮಾಗಳನ್ನು ನೋಡೋದಕ್ಕೆ ಒಂಥರ ಭಾಳ ವಿಚಿತ್ರವಾದ ಜಗತ್ತಿರ್ತಿತ್ತು. ಅವ್ರು ಮಾಡ್ತಿದ್ದಂಥ ಸಿನಿಮಾದಲ್ಲಿ ಬರುವಂಥ ಪ್ರಯಾಣಗಳಿರ್ಬೋದು, ಅವ್ರು ತೆಗೆದುಕೊಳ್ತಿದ್ದಂಥ ಸಬ್ಜೆಕ್ಟ್ ಇರ್ಬೋದು, ಅದನ್ನು ಅಂದರೆ ಒಬ್ಬ ಲೇಖಕನಿಗೆ ತಾನು ಬರೆಯುವಂಥ ಕೃತಿಯನ್ನು ಓದುವಂಥ ಪ್ರಜ್ಞಾವಂತ ಓದುಗ ವರ್ಗ ಸೃಷ್ಟಿಯಾಗಿದೆ ಅಂತ ಹೇಳುವ ನಂಬಿಕೆ ಬರಬೇಕಲ್ಲ, ಆ ನಂಬಿಕೆ ಇಟ್ಟುಕೊಂಡು ಅವ್ರು ಬರೆದಿದ್ದಾರೆ. ಆದ್ದರಿಂದ ಅವರನ್ನು ನಿರಾಶೆ ಮಾಡೋದು ತಪ್ಪು. ಆ ನಂಬಿಕೆ ಇಟ್ಕೊಂಡು ಬರೆದಿರೋದ್ರಿಂದ ನೀನು ಬರೆದಿರೋದು ನಮ್ಮ ಜಗತ್ತೇ, ಇವತ್ತಿನ ಜಗತ್ತೇ. ಯಾಕಂದ್ರೆ ನಾವು ಹೇಗಿರ್ತೀವಿ ಅಂದರೆ ಎಲ್ಲ ತಂತ್ರಜ್ಞಾನವನ್ನು ಅನುಭವಿಸ್ತಾ ಇರ್ತೀವಿ, ಬಟ್ ಮಾನಸಿಕವಾಗಿ ಒಂದು 20-30 ವರ್ಷ ಹಿಂದೆ ಇದ್ಬಿಡ್ತೀವಿ. UPI use ಮಾಡೋರು ಕೂಡ ಬೇರೆ ವಿಚಾರದಲ್ಲಿ ಹಿಂದೆ ಇರ್ತಾರೆ. ಹೀಗಾಗಿ ಇವತ್ತು ಆ ಸಬ್ಜೆಕ್ಟನ್ನು ಬುಟ್ಟಿ ಅಂದರೆ ಇದು ಸಾಮಾನ್ಯ ಶಂಕರ್ನಾಗ್ ಫೋಟೋ ಇರೋದ್ರಿಂದ ಶಂಕರ್ನಾಗ್ ಯಾವಾಗಲೂ ಚಿಂತನೆಯಲ್ಲಿ ಒಂದು 20-30 ವರ್ಷ ಮುಂದೆ ಇರ್ತಾಯಿದ್ರು, ಥಿಂಕಿಂಗ್ ಎಹೆಡ್ ಅಂತ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಕಾದಂಬರಿ ಕೂಡ ಒಂಥರ ಥಿಂಕಿಂಗ್ ಎಹೆಡ್ ನಾವೆಲ್ ಇದು. ಇದು ಬಹುಶಃ ಬೇರೆ ಬೇರೆ ವೆಬ್ ಸೀರೀಸಲ್ಲಿ ಬಂದಿದೆ. 000 ಅಂತ ಒಂದು ವೆಬ್ ಸೀರೀಸ್ ಇದೆ, ಭಾಳ ಪ್ರಸಿದ್ಧವಾದ್ದು ಅದಿದೆ. ಮತ್ತು ಡೋಪ್ ಅಂತ ಒಂದಿದೆ. ಈ ಥರದ ವೆಬ್ ಸೀರೀಸಲ್ಲಿ ಈ ಥರ ಜಗತ್ತು ನೋಡಿದ್ದೀವಿ ಹೊರತು ಕನ್ನಡದಲ್ಲಿ ಈ ಥರದ ಸಬ್ಜೆಕ್ಟನ್ನು ಭಾಳ ಕಡಿಮೆ ಮಂದಿ ಮುಟ್ಟಿದ್ದಾರೆ. ಒಂದೆರಡು ಸಣ್ಣ ಪುಟ್ಟ ಕಾದಂಬರಿಗಳು ಓದಿದ್ದೀನಿ, ಬಟ್ ಈ ವಿಸ್ತಾರದ ಕಾದಂಬರಿನ ಓದಲಿಲ್ಲ. ಸೊ ಇದನ್ನು ಇವರು ಭಾಳ ಸೊಗಸಾಗಿ ತಂದಿದ್ದಾರೆ. ಒಂದು ಕತೆ ಇದೆ, ಪೂರ್ಣಿಮಾ ಮಾಳಗಿಮನಿಯವರು ಬರೆದಿರೋದು, ವಿನ್ನರ್ ವಿನ್ನರ್ ಚಿಕನ್ ಡಿನ್ನರ್ ಅಂತೇಳಿ ಕತೆ. ಆ ಕಥೆಯಲ್ಲಿ ಏನಾಗುತ್ತೆ ಅಂದರೆ, ತಾಯಿ ಮತ್ತು ಮಗ ಇರ್ತಾರೆ. ಮಗ ಈ ರೀತಿಯ ಡಿಜಿಟಲ್ ವರ್ಲ್ಡಲ್ಲಿ ಕಳೆದೋಗಿರ್ತಾನೆ. ಅವನು ಏನು ಮಾಡ್ತಾನೆ, ಕೋಣೆಯಲ್ಲಿ ಕೂತ್ಕೊಂಡು ತಾಯಿ ಗೊತ್ತೇ ಇರಲ್ಲ. ಅವನು ಯಾವುದೋ ಒಂದು ಆ್ಯಪಲ್ಲಿ ಕೆಲಸ ಆಟ ಆಡ್ತಾ ಇರ್ತಾನೆ. ಆ ಆ್ಯಪಲ್ ಅವನ ಜಗತ್ತು, ಸಂತೋಷ, ದುಃಖ, ಅವನ ಎಕ್ಸ್ಟೆಸ್ ಎಲ್ಲ ಬೇರೆ ಆಗಿರುತ್ತೆ. ಅವನು ಇನ್ನೊಂದೇ ಜಗತ್ತಲ್ಲಿ ಇರ್ತಾನೆ. ಅವನು ಯಾವ ಜಗತ್ತಲ್ಲಿ ಇದ್ದಾನೆ ಅಂತ ಪತ್ತೆ ಮಾಡೋದಕ್ಕೆ ತಾಯಿ ಕೂಡ ಅದೇ ಆಟ ಆಡ್ಲಿಕ್ಕೆ ಶುರು ಮಾಡ್ತಾಳೆ. ಆ ತಾಯಿ ಅದನ್ನು ಆಟ ಆಡ್ಲಿಕ್ಕೆ ಶುರು ಮಾಡಿ ವರ್ಚುವಲಿ ಭೇಟಿ ಆಗ್ತಾರೆ ಇಬ್ಬರು. ಈಗ ಅಂದರೆ ಸುಮಾರು ಆಟಗಳು ಬಂದಿದ್ದಾವಲ್ಲ, ಅಂದರೆ ಬ್ಲೂ ವೇಲ್ಸ್ ಈ ಥರದ್ದು ಬರ್ತವೆ, ಅಥವಾ ಯಾವುದೋ ಅಲ್ಲೇ ಪಬ್ಜಿಗಳು, ಅಥವಾ ಅಲ್ಲೇ ಒಂದು ಎರಡು ಪಾತ್ರಗಳನ್ನು ಕ್ರಿಯೇಟ್ ಮಾಡಿ ಹೊಡೆದು ಸಾಯಿಸೋದು. ಹೀಗೆ ಅವರಿಬ್ಬರು ವರ್ಚುವಲ್ ಜಗತ್ತಲ್ಲಿ ಭೇಟಿಯಾದಾಗ ತನ್ನ ಮಗ ಅಂತ ಗೊತ್ತಿರಲ್ಲ, ತಾಯಿ ಅಂತ ಗೊತ್ತಿರಲ್ಲ ಅವರಿಗೆ. ಸೊ ಈ ರೀತಿಯ ಜಗತ್ತನ್ನು ಕೂಡ ನಾವು ಇವತ್ತು ನೋಡ್ತಾ ಇದ್ದೀವಿ. ಅಂದರೆ ನಮ್ಮ ಮಕ್ಕಳು ಏನು ನೋಡ್ತಿದ್ದಾರೆ, ಅವರ ಡಿಜಿಟಲ್ ಫುಟ್ ಪ್ರಿಂಟ್ಸ್ ಏನು ಅಂತ ಗೊತ್ತಿರಲ್ಲ. ಅವ್ರು ಯಾವ ಸೀರೀಸ್ ನೋಡ್ತಿದ್ದಾರೆ, ಅವರ ಆಸಕ್ತಿಗಳೇನು ಅಂತ, ನಮ್ಮದು ಆಸಕ್ತಿಗಳೇನು ಅಂತ ಅವ್ರಿಗೆ ಗೊತ್ತಿರುತ್ತೆ. ಹೀಗಾಗಿ ಒಂದು ಅಪರಿಚಿತ ಜಗತ್ತಿನ ಒಳಗೆ ಪ್ರವೇಶ ಮಾಡುವಂಥ ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಬಹಳ ಆತಂಕದಲ್ಲಿ ಇರ್ತಾರೆ. ಆ ಆತಂಕದಲ್ಲಿರುವಂಥ ಹೊತ್ತಲ್ಲಿ ಇಂಥ ಕಾದಂಬರಿ ಕೊಟ್ಟು ಇಲ್ಲಿ ವಿಖ್ಯಾತನ ಪಾತ್ರ ಚಿತ್ರಣ ಇದೆ. ವಿಖ್ಯಾತ ಅವನು ಮಾಡುವಂಥ ಕೆಲಸಗಳು, ಅವನು ವೆಬ್ಸಲ್ಲಿ ಕೂತ್ಕೊಂಡು ಮಾಡುವಂಥ ಮನಿಪುಲೇಷನ್ಗಳು, ಆ ಮನಿಪುಲೇಷನ್ನು ತೆಗೆದುಕೊಂಡು ಹೋಗುವಂಥ ದಾರಿ, ಇದೆಲ್ಲ ಭಾಳ ಸೊಗಸಾಗಿ ಬರೆದಿದ್ದಾರೆ. ಅನಂತ್ ಶಿವನಾರು ಹೇಳ್ದಂಗೆ ನನಗೆ ಇದರಲ್ಲಿ ಸ್ವಲ್ಪ ಅಡ್ಡಿಯಾದದ್ದಂದರೆ ಭಾಷೆ. ಅಂದರೆ ಸಿನಿಮಾದೊಂದು ಭಾಷೆ ಇದೆ, ಅದನ್ನು ನೀವು ಏನು ತಪ್ಪು ಏನು ಮಾಡೋಕ್ಕಾಗಲ್ಲ. ಸಿನಿಮಾದಲ್ಲಿ ಯಾವ ಟೆನ್ಸ್ ಬಳಸ್ತೀರಿ ಅಂತ ಗೊತ್ತಿರಲ್ಲ. ನೀವು ಪಾಸ್ಟ್ ಟೆನ್ಸು ಬಳಸ್ತಾ ಇರಲ್ಲ, ಪ್ರೆಸೆಂಟ್ ಟೆನ್ಸು ಬಳಸ್ತಾ ಇರಲ್ಲ, ಫ್ಯೂಚರ್ ಟೆನ್ಸು ಬಳಸ್ತಾ ಇರಲ್ಲ. ಅದನ್ನು ಒಂದು ಅವನು ಈಗ ಫಾರ್ ಎಕ್ಸಾಂಪಲ್ ವಿಖ್ಯಾತ ಈಗ ಅವನಿಗೆ 28 ವರ್ಷ ಅಂತ ಇಟ್ಕೊ, 18 ವರ್ಷ ಇಟ್ಕೊಳ್ಳಿ. ಅವ್ನು 4ನೇ ವರ್ಷ ಇದ್ದಾಗ ವಿಖ್ಯಾತ ಚೆನ್ನಾಗಿ ಕಲಿಯುತ್ತಾನೆ ಅಂತ ಬರೀತು ಬಿಡ್ತೀನಿ. ಅಂದರೆ ಅದು ವಿಜುವಲಿ ಮಾಡುವಾಗ ಚೆನ್ನಾಗಿರ್ತದೆ. ಅಂದರೆ ಕಲಿಯುತ್ತಾನೆ ಅಂದರೆ ಅದನ್ನು ಡೈರೆಕ್ಟ್ರು ವಿಜುವಲಿ ತೋರಿಸ್ಬೇಕು, ಅಂದರೆ ಒಂದು ಸೀನ್ ಹಾಕಿ ತೋರಿಸ್ಬೇಕು. ಬಟ್ ಓದುಗರ ದೃಷ್ಟಿಯಲ್ಲಿ ಹಾಗಾಗಲ್ಲ, ಕಲಿತಿದ್ದ ಅಂತ ಬರಬೇಕಾಗತ್ತೆ. ಸೊ ಈ ರೀತಿಯ ಸಣ್ಣ ಪುಟ್ಟ ಭಾಷಾ ಕೊರತೆಗಳನ್ನು ಬಿಟ್ಟರೆ ಇಲ್ಲಿ ಬರುವಂಥ ವಿಚಾರಗಳಿದಾವಲ್ಲ, ನಿಮ್ಮ ಅಧ್ಯಯನವನ್ನು ತೋರಿಸುತ್ತೆ, ನಿಮಗೆ ಆ ವಿಚಾರದ ಬಗ್ಗೆ ಇರುವ ಒಂದು ಅಧಿಕೃತವಾದ ಮಾಹಿತಿಯನ್ನು ತೋರಿಸುತ್ತೆ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕಾದಂಬರಿ ಒಂದು ಸಲ ಓದಲಿಕ್ಕೆ ಶುರು ಮಾಡಿಬಿಟ್ರೆ ನಮ್ಮನ್ನು ನಿರಂತರವಾಗಿ ಓದಿಸ್ಕೊಂಡು ಹೋಗುತ್ತೆ. ಭಾಳ ದೊಡ್ಡ ಗುಣ ಅದು. ಅಂದರೆ ಈ ಬಿಂಜ್ ವಾಚಿಂಗ್ ಅಂತ ಇವತ್ತು ಯಾವುದು ಪ್ರಸಿದ್ಧವಾಗಿದೆಯೋ, ಒಂದು 18 ವೆಬ್ ಸೀರೀಸನ್ನು ಒಂದೇ ದಿನ ಕೂತ್ಕೊಂಡು ನೋಡಿಬಿಡ್ತಾರೆ ಊಟ ತಿಂಡಿ ನೋಡಿದೆ. ಅದೇ ರೀತಿ ಈ ಓದು ಇದೆಯಲ್ಲ, ಬಿಂಜ್ ರೀಡಿಂಗ್, ಅದಕ್ಕೆ ಅನುವು ಮಾಡಿಕೊಡುವಂಥ ಕಾದಂಬರಿ. ಇವತ್ತು ಕಾದಂಬರಿಯನ್ನು ಓದಲಿಕ್ಕೆ ಶುರು ಮಾಡಿ ಕೆಳಗಿಟ್ಟಾದರೆ ಮುಗೀತಲ್ಲಿ, ಮತ್ತೆ ಎತ್ಕೊಳ್ಳಲ್ಲ. ಆ ರೀತಿ ಇದ್ದೀವಿ ನಾವು. ಅಂದರೆ ಒಂದು 20-30 ಪುಟ ಓದಿ ಮತ್ತೆ ಇಟ್ಟರೆ ಪೂರ ಎತ್ಕೊಳ್ಳೋಕ್ಕಾಗಲ್ಲ. ಹಾಗೆ ಒಂದೇ ರೀಡಿಂಗಲ್ಲಿ, ಅಂದರೆ ರಾತ್ರಿ ಒಂದು 8 ಗಂಟೆಗೆ ಓದಲಿಕ್ಕೆ ಶುರು ಮಾಡಿದ್ರೆ ಬೆಳಿಗ್ಗೆ 10 ಗಂಟೆ ಹೊತ್ತಿಗೆ ಮುಗಿಸುವಂಥ ಒಂದು ಆತುರವನ್ನು ಹುಟ್ಟಿಸುವಂಥ ಕಾದಂಬರಿ. ಮತ್ತೆ ರೀ ರೀಡಿಂಗ್ ಮಾಡ್ಕೊಳ್ಳಿ, ಅದಕ್ಕೆ ಇನ್ನೇನೋ ಬೇಕಿದ್ರೆ. ಬಟ್ ಅದನ್ನು ಕೊಡುವಂಥ ಒಂದು ಒಳ್ಳೆಯ ಗುಣ ಈ ಕಾದಂಬರಿಯಲ್ಲಿದೆ. ಹೀಗಾಗಿ ಅವರು ನಮ್ಮ ಆಫೀಸಿಗೆ ಬಂದಿದ್ದರು, ಈ ಕಾದಂಬರಿಯನ್ನು ಬಿಡುಗಡೆ ಮಾಡಿಕೊಡಿ ಅಂತ. ಅವರು ನಾನೊಂದು ಅರ್ಧ ಗಂಟೆ ಇಂಟರ್ವ್ಯೂ ಮಾಡಿದೆ. ನೀವು ಯಾರು, ಏನು ಮಾಡ್ತಾಯಿದ್ದೀರಾ, ಯಾಕೆ ಬರೆದಿದ್ದೀರಾ ಇದನ್ನು ಬರೆದು ಎಲ್ಲಿ ಪ್ರಿಂಟ್ ಮಾಡ್ತೀರಾ, ಯಾರು ಓದ್ತಾರೆ, ಎಲ್ಲ ಸುಮಾರು ಪ್ರಶ್ನೆ ಕೇಳಿ ಅವರನ್ನು ಕೈ ಬಿಡ್ತಾರೆ ಅಂದ್ಕೊಂಡೆ, ಬಿಡಲಿಲ್ಲ. ಇಲ್ಲ ಇಲ್ಲ, ಆದರೂ ಬಿಡುಗಡೆ ಮಾಡ್ತೀನಿ ಸರ್, ನೀವು ಬರಲೇಬೇಕು ಅಂತ ಕರೆದ್ರು. ಸೊ ಅವರ ಉತ್ಸಾಹ ನನಗೆ ಇಷ್ಟ ಆಯಿತು. ಇವ್ರು ಹೇಳ್ದಂಗೆ ಅವರ ಹೊಟ್ಟೆಯಲ್ಲೊಂದು ಬೆಂಕಿ ಇದೆ. ಆ ಬೆಂಕಿ ಎಲ್ಲಿಂದ ಬರುತ್ತೆ ಅಂದರೆ, ನಮಗೆಲ್ಲ ಬೇರೊಂದು ಕೆಲಸ ಮಾಡಬೇಕಂತ ಅನಿಸುತ್ತಲ್ಲ, ಅದು ನಾವು ಮಾಡ್ತಿರುವಂಥ ಕೆಲಸದಲ್ಲಿ ನಮಗೆ ತೃಪ್ತಿ ಸಿಗದೇ ಇದ್ದಾಗ, ನಾವು ಮಾಡ್ತಿರುವ ಕೆಲಸದಲ್ಲಿ ನಮಗೆ ಬೇಕಾದ್ದನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲದೆ ಇದ್ದಾಗ ಬರುತ್ತೆ. ಮನುಷ್ಯ ಒಂದು ಹೊಟ್ಟೆಪಾಡಿಗೆ ಅಂತ ಒಂದು ಕೆಲಸ ಮಾಡ್ತಾನೆ. ಆ ಹೊಟ್ಟೆಪಾಡನ್ನು ಮೀರಿದ ಹಸಿವು ಮನುಷ್ಯಂಗಿರುತ್ತೆ. ಆ ಹಸಿವಿಗಾಗಿ ನಾವು ಕಾದಂಬರಿ ಬರಿತೀವಿ, ಕವಿತೆ ಬರಿತೀವಿ, ಇನ್ನೇನೋ ಮಾಡೋಕ್ಕೆ ಹೋಗ್ತೀವಿ. ಆ ಇನ್ನೇನೋ ಮಾಡುವಂಥದ್ರಲ್ಲಿ ಅದನ್ನು ಭಾಳ ಸರಿಯಾಗಿ ಕಟ್ಟಿಕೊಳ್ಳುವಂಥ ಕೆಲಸವನ್ನು ಭಗೀರಥ್ ಮಾಡಿದ್ದಾರೆ. ಭಗೀರಥ್ ಇವತ್ತು ವೆಬ್ ಸೀರೀಸ್ ಬಗ್ಗೆ ಮಾತಾಗ್ತಾಯಿತ್ತು. ವೆಬ್ ಸೀರೀಸ್ಗಳು ಕನ್ನಡದಲ್ಲಿ ಯಾಕೆ ಬರ್ತಾ ಇಲ್ಲ, OTTಗಳು ಯಾಕೆ ಸ್ವೀಕಾರ ಮಾಡ್ತಿಲ್ಲ ಅಂತ. ಎಷ್ಟು ಸಣ್ಣ ಸಮಸ್ಯೆ ಅಂದರೆ ಕನ್ನಡದಲ್ಲಿ ಕಿಂಡಲ್ ಇಲ್ಲ. ಇವತ್ತು ಕಿಂಡಲ್ ಅಂತ ಒಂದು ರೀಡಿಂಗ್ ಆ್ಯಪ್ ಇದೆ, ಅದರಲ್ಲಿ ಕನ್ನಡದ ಯಾವ ಕಾದಂಬರಿಗಳು ಇಲ್ಲ. ಯಾಕೆ ಇಲ್ಲ ಅಂದರೆ ಕಿಂಡಲ್ಗೆ ಕನ್ನಡದಲ್ಲಿ ಕಾದಂಬರಿಗಳನ್ನು ಕೊಡಬೇಕು ಅಂತಿದ್ರೆ ಅದಕ್ಕೊಂದು ಹಿನ್ನೆಲೆಯಲ್ಲಿ ಡಿಕ್ಷನರಿ ಬೇಕಾಗತ್ತೆ. ಕನ್ನಡದ ಒಂದು ಸಮಗ್ರವಾದ ಆನ್ಲೈನ್ ಡಿಕ್ಷನರಿ ಇಲ್ಲ. ಅಂದರೆ ಸಾಮಾನ್ಯವಾಗಿ ಸಿಗ್ತವೆ, ಆದರೆ ಕಿಂಡಲಲ್ಲಿ ನೀವೊಂದು ಪದವನ್ನು ಓದ್ತಿದ್ರೆ ಅದರ ಅರ್ಥ ಬರುತ್ತೆ. ಅಲ್ಲಿ ನಮ್ಮಲ್ಲಿ ನೂರಾರು ಕನ್ನಡಗಳಿವೆ. ಆ ನೂರಾರು ಕನ್ನಡಗಳನ್ನು ಸೇರಿಸಿದಂಥ ಒಂದು ಸಮಗ್ರವಾದ ಡಿಕ್ಷನರಿ ಕೊಡಲಿಕ್ಕೆ ನಮ್ಗೆ ಆಗ್ತಾಯಿಲ್ಲ. ಹೀಗಾಗಿ ಕನ್ನಡದ ಕೆಲಸವನ್ನು ನಮ್ಮ ಶಾಸ್ತ್ರೀಯ ಭಾಷೆ ಅಂತ ಹೇಳಿದ್ವಿ, ಏನೆಲ್ಲ ಮಾಡಿದ್ವಿ, ಬಟ್ ಅದಕ್ಕೆ ಕನ್ನಡಕ್ಕೆ ನಿಜವಾಗಲೂ ಕೂತ್ಕೊಂಡು ಆ ಶಾಸ್ತ್ರೀಯವಾದ ಕೆಲಸವನ್ನು ಮಾಡುವಂಥ ದುಡಿಯುವಂಥ ವ್ಯಕ್ತಿಗಳು ಬೇಕು. ಅದಿಲ್ಲದೆ ಹೋದರೆ ಈ ಥರದ ಸಮಸ್ಯೆಗಳಾಗ್ತಾ ಹೋಗ್ತವೆ. OTTಯಲ್ಲಿ ಕೂಡ OTTಯಲ್ಲಿ ಸಿನಿಮಾ ಮಾಡೋರಿದ್ದಾರೆ, ಭಾಳ ಅದ್ಭುತವಾಗಿ ಅದನ್ನು ಪ್ರೊಡ್ಯೂಸ್ ಮಾಡೋಕ್ಕೆ ಹಣ ಇರುವವರು ಇದ್ದಾರೆ. ಆದರೆ ಅದನ್ನು ತಲುಪಿಸುವಂಥವ್ರು ಇಲ್ಲ ಅಂತೇಳಿ. ಅದಕ್ಕೊಂದು ಅದ್ಭುತವಾದ ಮಾರ್ಕೆಟಿಂಗ್ ಟೀಮ್ ಬೇಕಾಗುತ್ತೆ. ಆ ಮಾರ್ಕೆಟಿಂಗ್ ಟೀಮ್ ಕೂತ್ಕೊಂಡು ಹೆಂಗೆ ಮಲಯಾಳಂ OTTಗಳನ್ನು ತಲುಪಿಸುವಂಥ ಕೆಲಸ ಮಾಡಿದ್ರು ಆ ಥರದ ಕೆಲಸವನ್ನು ಮಾಡಬೇಕಾಗುತ್ತೆ. ಅಂದರೆ ಇದನ್ನು ಬಹಳ ನಿಸ್ವಾರ್ಥದಿಂದ ಮಾಡಬೇಕಾಗುತ್ತೆ ಅಂತ. ಈಗ ಹೇಗೆ ಲಕ್ಷ್ಮೀಕಾಂತ್ ಅವರು ಈ ಪುಸ್ತಕವನ್ನು ಹಾಕುವ ಮೂಲಕ ಅವ್ರು ಹೇಳಿದರು ಸಿನಿಮಾ ಪ್ರೀತಿಯಿಂದ, ನಾನು ಅವ್ರಿಗೆ ಬೈತಾ ಇರ್ತೀನಿ, ಅವರೊಂದು ಸಿನಿಮಾ ಮಾಡಿದ್ರಲ್ಲ, ಆ ಸಿನಿಮಾ ಮಾಡೋ ಬದಲು ನೀವು ಒಂದು 100 ಪುಸ್ತಕ ಪ್ರಿಂಟ್ ಮಾಡ್ಬೋದಾಗಿತ್ತು ಅಂತ. ಸೊ ಅವರು ಹೇಗೆ ನಿಸ್ವಾರ್ಥವಾಗಿ ಕೆಲಸ ಮಾಡಿದರು, ಅದೇ ಥರ ಕನ್ನಡದ ಕೆಲಸವನ್ನು ನಿಸ್ವಾರ್ಥವಾಗಿ ಮಾಡುವಂಥ ಒಂದು ಹಂಚುವಂಥ ಕೆಲಸವನ್ನು OTT ನಂತರದ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳನ್ನು ಮಾಡುವಂಥ ಒಂದು ಸಂಸ್ಥೆ ಬೇಕಾಗುತ್ತೆ, ಅಥವಾ ಒಂದಷ್ಟು ಹುಡುಗರು ಬೇಕಾಗ್ತದೆ. ಅದಿಲ್ಲದೆ ಹೋದರೆ ಹೀಗೆ ಇರುತ್ತದೆ. ಯಾಕಂದರೆ ಇಲ್ಲಿ ಒಳ್ಳೆಯದು ಇದೆ ಅಂತೇಳಿ TJ George ಅಂತ ನಮಗೆ ಗೊತ್ತಿರುವಂಥ ಪತ್ರಕರ್ತರು ನಮಗೆ ಭಾಳ ದೊಡ್ಡ ಸ್ಥಾನದಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿದ್ದರು. ಅವರು ಹೇಳ್ತಾ ಇದ್ದರು, ಕನ್ನಡದಲ್ಲಿ ಅದ್ಭುತವಾಗಿದೆ, ಬಟ್ ನೀವು ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಬೇರೆ ಭಾಷೆಗೆ ಕೊಡ್ತಾನೇ ಇಲ್ಲ, ಅದಕ್ಕೆ ದೊಡ್ಡ ದೊಡ್ಡ ಪ್ರಶಸ್ತಿಗಳು ಕನ್ನಡಕ್ಕೆ ಬರ್ತಾ ಇಲ್ಲ ಅಂತ. ಅಂದರೆ ಇಲ್ಲಿದ್ದನ್ನು ನಾವು ಇಲ್ಲೇ ಅಲ್ಪತೃಪ್ತರಾಗಿ ಇದೇ ಜಗತ್ತಲ್ಲಿ ಅದನ್ನು ನೋಡ್ಕೊಂಡಿರ್ತೀವಿ. ಅದನ್ನು ಹೊರಗೆ ತಲುಪಿಸಿದಾಗ ಹೊರಗಿನವ್ರಿಗೆ ಗೊತ್ತಾಗುತ್ತೆ ನಮಗಿಂತ ಒಳ್ಳೆ ಕಂಟೆಂಟ್ ಕನ್ನಡದಲ್ಲಿದೆ ಅಂತ. ಇವತ್ತು ಕನ್ನಡದಲ್ಲಿ ಬಂದಷ್ಟು ಕಾದಂಬರಿಗಳು ಬೇರೆ ಯಾವ ಭಾಷೆಯಲ್ಲೂ ಬರ್ತಾ ಇಲ್ಲ, ಬಟ್ ಅದು ತಲುಪ್ತಾ ಇಲ್ಲ ಯಾರಿಗೂ. ನಾವಿಲ್ಲೇ ಹೇಳ್ಕೊಂಡು, ನಾನು ನಿನ್ನೆ ISBN ತೆಗೆದು ನೋಡಿದ್ರೆ ವರ್ಷಕ್ಕೆ 8,000 ಪುಸ್ತಕ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, 15,129 ಪುಸ್ತಕ ಬರುತ್ತೆ. 15,129 ಪುಸ್ತಕವನ್ನು ಯಾರಿಗಾರು ಓದಲಿಕ್ಕೆ ಸಾಧ್ಯವೇ? ಅದರಲ್ಲಿ ಯಾವುದು ಅನಂಚೇರಿವರು ಹೇಳಿದಾಗೆ ಯಾವುದು ಬೆಸ್ಟು, ಯಾವುದು ಓದಬೇಕು, ಈ ಥರ ಒಂದು ಗುಡ್ ರೀಡ್ನಂಥ ಒಂದು ಆ್ಯಪು ಏನೂ ಇಲ್ಲ. ಇದು ಅಂದರೆ ಒಂದು ಬ್ಲೈಂಡ್ ಗೇಮ್ ಇದು. ಹೆಂಗೆ ನಾವು ಡಿಜಿಟಲಲ್ಲಿ ಒಂದು ದುಡ್ಡು ಹಾಕಿಬಿಟ್ಟು ಕಳ್ಕೊತೀವ ಅಥವಾ ಲಾಸ್ ವೇಗಾಸಲ್ಲಿ ಆಟ ಕಳ್ಕೊತೀವ, ಅದೇ ಥರದ ಒಂದು ಆಟವೇ ಇದಾಗ್ಬಿಟ್ಟಿದೆ, ಮನರಂಜನೆ ಮತ್ತು ಮುದ್ರಣ. ಸೊ ಇದು ಬದಲಾಗಬೇಕು. ಸೊ ಈ ರೀತಿ ಈ ನಿಟ್ಟಿನಲ್ಲಿ ಇಂಥ ಹೊಸ ಹುಡುಗರು ಬಂದಾಗ ಅವರಿಗೆ ಇಂಥ ಒಂದು ಬೆಂಬಲ ಸಿಕ್ಕಾಗ ಅಂಥ ಕೆಲಸ ಆಗ್ಬೋದು ಅಂತ ಅನಿಸುತ್ತೆ. ಸೊ ಇವತ್ತು ಈ ಪುಸ್ತಕ ಬಿಡುಗಡೆ ಮಾಡಿ Bhagirata ನನ್ನ ಕಾದಂಬರಿ ಜಗತ್ತಿಗೆ ಸ್ವಾಗತ ಮಾಡೋದಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. Welcome to the world of the novels and writing. ನಿಮ್ಗೆ ಒಳ್ಳೇದಾಗಲಿ, ಮತ್ತಷ್ಟು ಬರೀತಾ ಇರಿ, ನಮ್ಮ ಹತ್ರನೇ ಬಿಡುಗಡೆ ಮಾಡಿಸಿ. Thank you.